हिंदी हमारी जय हिंदी हमारी, वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी।
ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್, ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆಗಳು ಹೇಗದಾವ ಅನ್ನೋದನ್ನು ನೀವುಗಳು ಸಹಿತ ಕಮೆಂಟಲ್ಲಿ ನಮಗೆ ಕೊಡಬಹುದು. ಎಸ್, ಕೂಟ ಪ್ರಶ್ನೆ 2024-25, ರಸಪ್ರಶ್ನೆ 2024-25, ಫಸ್ಟ್ ಲೆಸನ್ Matrubhumi. First question, Bharat K ಖೇತ್ ಕೈಸೆ ಹೇ ಅಂತ ಕೇಳಿದರೆ ತಮ್ಮೆಲ್ಲರಿಗೂ ಕೂಡ ಉತ್ತರ ಗೊತ್ತಿದೆ, ಹರೆ ಭರೆ ಔರ್ ಸುಹಾನೆ ಅನ್ನೋದು ಸರಿ ಉತ್ತರ. ಪ್ರಶ್ನೆ 2, ಭಗವತಿ ಚರಣ್ ವರ್ಮಾ ಕಾ ಜನ್ಮ ಕಿಸ್ ರಾಜ್ಯ ಮೇ ಹುವಾ ಅಂತ ಕೇಳಿದ್ದಾರೆ. ರಾಜ್ಯ ಕೇಳಿದ್ದಾರೆ ಉತ್ತರ ಪ್ರದೇಶ. Is Kavita May ಕಿಸ್ಕಿ ಝಲಕ್ ದಿಖಾಯಿ ಗೈ ಹೇ ಅಂತ ಕೇಳಿದ್ದಾರೆ. ಸೊ ಆನ್ಸರ್ is ದೇಶ ಪ್ರೇಮ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, Matrubhumi ಕವಿತಾಕ್ಕೆ ಕವಿ ಕಾ ನಾಮ್ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ the right answer ನೋಡೋದಾದ್ರೆ ಭಗವತಿ ಚರಣ್ ವರ್ಮಾ ಅಂತಕ್ಕಂಥದ್ದು ಸರಿಯಾಗ್ತದೆ. ಪ್ರಶ್ನೆ 5, ವರ್ಮಾಜಿ ಕೆ ಕವಿತಾ ಸಂಗ್ರಹಕ್ಕೆ ನಾಮ್ ಬತಾಯೇ ಅಂತ ಕೇಳಿದ್ದಾರೆ. ಅಲ್ಲಿ ನೋಡಿ, ಮೇರಿ ಕವಿತಾ ಇದೆ, ಸವಿನಯ್ ಔರೇಕ್ ನಾರಾಜ್ ಕವಿತಾ ಅಂತಕ್ಕಂಥದ್ದು ಸೊ ವರ್ಮಾಜಿ ಅವರ ಕವಿತಾ ಸಂಗ್ರಹಗಳ ಹೆಸರು. ನೆಕ್ಸ್ಟ್ ಕ್ವಶನ್, ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೇ ಅಂತ ಇದೆ. ಆನ್ಸರ್ is Matrubhumi ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ನೆಕ್ಸ್ಟ್ ಕ್ವಶನ್, ಕವಿ Matrubhumi ಕೋ ಕಿತನೆ ಬಾರ್ ಪ್ರಣಾಮ್ ಕಿಯಾ ಹೇ? Yes, so the right answer is 100 100 bar ಅಂತಕ್ಕಂಥದ್ದು ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಕವಿ ಭಾರತ್ ಮಾತಾ ಸೆ ಕ್ಯಾ ನಿವೇದನ್ ಕರ್ ರಹೆ ಹೇ ಅಂತ ಇದೆ. ಆನ್ಸರ್ಸ್ ನೋಡೋದಾದ್ರೆ ಜಗ ಕಾ ರೂಪ ಬದಲ್ನೆ ಕೆ ಲಿಯೆ ಅಂತಕ್ಕಂಥದ್ದು ಉತ್ತರ ಬರ್ತದೆ. ನೆಕ್ಸ್ಟ್ ಕ್ವಶನ್, ವರ್ಮಾ ಜಿ ಕಾ ಜನ್ಮ ಕಹಾ ಹುವಾ ಅಂತ ಕೇಳಿದರೆ ಉತ್ತರ ಪ್ರದೇಶ ರಾಜ್ಯಕ್ಕೆ ಉನ್ನಾವ ಜಿಲ್ಲೆ ಕೆ ಶಫೀಪುರ್ ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್ ಕ್ವಶನ್, ವರ್ಮಾ ಜಿ BA LLB ಕಿ ಡಿಗ್ರಿ ಕಹಾ ಸೆ ಪ್ರಾಪ್ತ ಕರ್ಲಿ ಅಂತ ಕೇಳಿದರೆ ಸೊ ಇಲಹಾಬಾದ್ ವಿಶ್ವವಿದ್ಯಾಲಯ ಅಥವಾ ಇಲಹಾಬಾದ್ ಸೆ ಅನ್ನೋದನ್ನು ಬರೀಬಹುದು. ನೆಕ್ಸ್ಟ್, ವರ್ಮಾ ಜಿ ಕೆ ಕಹಾನಿ ಸಂಗ್ರಹಕ್ಕೆ ನಾಮ್ ಬತಾಯೇ ಅಂತ ಕೇಳಿದರೆ ಮೇರಿ ಕಹಾನಿಯ, ಮೋರ್ಚಾ ಬಂದಿ ತಥಾ ಸಂಪೂರ್ಣ ಕಹಾನಿಯ ಅನ್ನೋದು ಉತ್ತರ. ನೆಕ್ಸ್ಟ್ ಕ್ವಶನ್, ವರ್ಮಾ ಜಿ ಕೆ ನಾಟಕಕ್ಕೆ ನಾಮ್ ಬತಾಯೇ ಅಂತ ಕೇಳಿದ್ದಾರೆ. ಸೊ ಮೇರೆ ನಾಟಕ ಮತ್ತು ವಸಿಯತ್ ಅಂತಕ್ಕಂಥದ್ದು ಬರ್ತದೆ. ನೆಕ್ಸ್ಟ್ ಕ್ವಶನ್, ವರ್ಮಾ ಜಿ ಕೆ ಪತ್ರಿಕಾओं ಕೆ ನಾಮ್ ಬತಾಯೇ ಅಂತ ಕೇಳಿದ್ದಾರೆ. ವಿಚಾರ ಮತ್ತು ನವಜೀವನ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತ್ ಮಾತಾ ಮುಕ್ತ ಹಸ್ತಸೆ ಕ್ಯಾ ಕ್ಯಾ ಬಾಂಟ್ ರಹಿ ಹೈ ಅಂತ ಕೇಳಿದರೆ ಸುಖ ಸಂಪತ್ತಿ ಧನಧಾಮ್ ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್ ಆಜ್ ಮಾ ಕೆ ಸಾಥ್ ಕೌನ್ ಹೇ ಕೇಳಿದರೆ ಕರೋಡೋ ಭಾರತ್ವಾಸಿ ಅನ್ನೋದು ರೈಟ್ ಆನ್ಸರ್. 16ನೇ ಪ್ರಶ್ನೆ, ಭಾರತ್ ಮಾತಾ ಕೆ ಹೃದಯ ಮೇ ಕೋನ್ ಕೋನ್ ಸೋಯೆ ಹೈ ಅಂತ ಕೇಳಿದರೆ ಸೊ ಗಾಂಧಿ, ಬುದ್ಧ ಅವರು ರಾಮ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಶಾಯಿತು ಹುಯೆ ಅನ್ನೋದು ಕೂಡ ಬರೀಬಹುದು. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಎಸ್ ಸಬಿ ಓರ್ ಕ್ಯಾ ಗೂಂಜ್ ಉಠಾ ಹೇ ಅಂತ ಕೇಳಿದರೆ ಸೊ the answers ನೋಡೋದಾದ್ರೆ ಜೈ ಹಿಂದ್ ಕಾ ನಾದ್ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ವರ್ಮಾ ಜಿ ಕೆ ಕಿಸ್ ಉಪನ್ಯಾಸ ಪರ್ ಸಾಹಿತ್ಯ ಅಕಾದಮಿ ಪುರಸ್ಕಾರ ಮಿಲಾ ಹೇ? ಸೊ ಆನ್ಸರ್ is ಭೂಲೆ ಬಿಸ್ರೆ ಚಿತ್ರ ಅಂತಕ್ಕಂಥದ್ದು ಉತ್ತರ ಇತ್ತು. ಮುಂದಿನ ಪ್ರಶ್ನೆ, ಭಾರತ್ ಭೂಮಿ ಕೆ ಅಂದರ್ ಕ್ಯಾ ಕ್ಯಾ ಭರಾ ಹುವಾ ಹೈ ಅಂತ ಕೇಳಿದರೆ ವನ ಸಂಪದ ಔರ್ ಖನಿಜ ಸಂಪತ್ತಿ ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್ ಕ್ವಶನ್, ಸುಖ ಸಂಪತ್ತಿ ಧನಧಾಮ್ ಕೋಮಾ ಕೈಸೆ ಬಾಂಟ್ ರಹಿ ಹೇ ಅಂತ ಕೇಳಿದರೆ ಸೊ the right answer ನೋಡೋದಾದ್ರೆ ಮುಕ್ತ ಹಸ್ತಸೆ ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್ ಕ್ವಶನ್, ಶತ ಶತ ಅಂತಕ್ಕಂಥದ್ದು ದ್ವಿರುಕ್ತಿ ಆದರೆ ಹರೇಬರೆ ಅನ್ನೋದು ಏನು ಅಂತ ಕೇಳಿದರೆ ಸೊ ಇದು ಶಬ್ದ ಯುಗ್ಮ ಅಂತಕ್ಕಂಥದ್ದು ಆಗ್ತದೆ. ಏಕಲ್ ಶಬ್ದ ಇದೆ. ಜೋ ಕಭಿ ನಹಿ ಮರ್ತಾ ಇದಕ್ಕಿರ್ತಕ್ಕಂಥ ಒಂದೇ ಒಂದು ಪದವನ್ನು ಕೊಡ್ತಕ್ಕಂಥ ಶಬ್ದ ಅದು ಅಮರ. ನೆಕ್ಸ್ಟ್, ವರ್ಮಾಜಿ ಕಾ ಜನ್ಮ ಕಬ್ ಹುವಾ ಅಂತ ಕೇಳಿದರೆ ಸೊ ವರ್ಮಾಜಿ ಹುಟ್ಟಿದ್ದು 30 ಆಗಸ್ಟ್ 1903 ಅಂತಕ್ಕಂಥದ್ದು ಉತ್ತರ ಬರ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇತ್ತು, ಹಿಂದಿ ಸಾಹಿತ್ಯ ಮೇ ಕಿಸ್ ಕವಿ ಕಾ ನಾಮ್ ಆದರ್ ಕೆ ಸಾಥ್ ಲಿಯಾ ಜಾತಾ ಹೇ ಅಂತ ಕೇಳಿದ್ದಾರೆ. ಸೊ the ಉತ್ತರ ನೋಡೋದಾದ್ರೆ ಭಗವತಿ ಚರಣ್ ವರ್ಮಾ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ 25, ಜಗ ಕೆ ರೂಪ ಕೋ ಬದಲ್ನೆ ಕೆ ಲಿಯೇ ಕವಿ ಕಿಸೆ ನಿವೇದನ್ ಕರ್ತೆ ಹೈ? ಆನ್ಸರ್ is Matrubhumi. 26ನೇ ಪ್ರಶ್ನೆ, ಜೈ ಹಿಂದ್ ಕಾ ನಾದ್ ಕಹಾ ಕಹಾ ಪರ್ ಗೂಂಜ್ನಾ ಚಾಹಿಯೆ ಅಂತ ಕೇಳಿದ್ದಾರೆ. So the right answer is ಸಕಲ ನಗರ ಅವರ ಗ್ರಾಮ ಮೇ ಅನ್ನೋದು ಉತ್ತರ. ಇನ್ನು ಮಾತೃಭೂಮಿ ಪಾಠ ಕಿಸ್ ವಿಧಾ ಕಾ ಹೇ ಅಂತ ಕೇಳಿದ್ದಾರೆ. ಸೊ the answer is Kavita. ಇನ್ನು ನೆಕ್ಸ್ಟ್ ಕ್ವಶನ್ 28ರಲ್ಲಿ ವರ್ಮಾ ಜಿ ಕೆ ಕಿಸ್ ಉಪನ್ಯಾಸ ಪರ್ ಫಿಲ್ಮ್ ನಿರ್ಮಾಣ ಹುಯಿಯೇ ಅಂತ ಕೇಳಿದ್ದಾರೆ. ಸೊ ಅದು ಯಾವುದಪ್ಪ ಅಂತಂದರೆ ಚಿತ್ರಲೇಖ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ವರ್ಮಾಜಿ is Kavita May ಕಿಸ್ಕೆ ಸ್ಮರಣ್ ಕರ್ತೆ ಹೈ ಅಂತ ಇದೆ. So the answer is Bharat K ಮಹಾನ್ ವಿಭೂತಿಯೋಂ ಕೆ ಅಂತಕ್ಕಂಥದ್ದು ಉತ್ತರ. 30ನೇ ಪ್ರಶ್ನೆ, is Kavita May ಕಿಸ್ಕಿ ಪರಿಚಯ ಪ್ರಾಪ್ತ ಹೋತಿ ಅಂತ ಇದೆ. ಆನ್ಸರ್ is Bharat ಕಿ ಮಹಾನತಾ. 31st ಅಲ್ಲಿ ವರ್ಮಾ ಜಿ ಕಿಸ್ ಕೇಂದ್ರ ಮೇ ಸೇವಾ ಕಿಯೇ ಥೇ ಅಂತ ಕೇಳಿದ್ದಾರೆ. ಆನ್ಸರ್ is Akashvani ಕೇಂದ್ರ. ನೆಕ್ಸ್ಟ್, ವರ್ಮಾ ಜಿ ಕಾ ದೇಹಾಂತ ಕಬ್ ಹುವಾ ಅಂತ ಕೇಳಿದರೆ 5 ಅಕ್ಟೋಬರ್ 1981 ಅಂತಕ್ಕಂಥದ್ದು ಉತ್ತರ.
ನೆಕ್ಸ್ಟ್ ಕ್ವಶನ್ ಇತ್ತು, ಇಸ್ ಕವಿತಾ ಮೇ ಕಿಸ್ಕಿ ವಿಶೇಷತಾ ಕಾ ಪರಿಚಯ ಮಿಲ್ತಾ ಹೇ ಅಂತ ಕೇಳಿದ್ದಾರೆ. ಉತ್ತರ Matrubhumi ಕಿ ವಿಶೇಷತಾ. 34, ಗಾಂಧಿ, ಬುದ್ಧ ಅವರ ರಾಮ್ ಕಹಾ ಶಾಯಿತ್ ಹುಯೆ ಥೇ ಅಂತ ಕೇಳಿದ್ದಾರೆ. ಅಥವಾ ಕಹಾ ಶಾಯಿತ್ ಹುಯೆ ಹೈ ಅಂತಂದ್ರೆ Matrubhumi ಕೆ ಉರುಮೆ ಅಂತಕ್ಕಂಥದ್ದು ಉತ್ತರ. ಇನ್ನು Matrubhumi ಕೆ ಒನ್ ಉಪವನ್ ಕಿಸಸೆ ಭರೆ ಹುಯೆ ಅಂತ ಇದೆ, ಫಲ ಫೂಲೋ ಸೆ ಅಂತಕ್ಕಂಥದ್ದು. ಸೊ ಉತ್ತರ ಏನಾಗಿತ್ತಪ್ಪ ಅಂತಂದ್ರೆ ಬರಬೇಕು. ಸೊ ಇಲ್ಲಿ ಅಪ್ ಟು ನಿಮ್ಮ ಪದ್ಯದಲ್ಲಿ ನಾನು ಮಾತೃಭೂಮಿಯಲ್ಲಿ 25 ಕ್ವಶನ್ಸ್ಗಳನ್ನ ಪ್ರತಿಯೊಂದು ಲೈನ್ ಟು ಲೈನು ಗ್ರಾಮರನ್ನು ನೋಡಿಕೊಂಡು ನಾನು ಏನು ಮಾಡಿದ್ದೀನಿ, ಕ್ರಿಯೇಟನ್ನು ಮಾಡಿದ್ದೀನಿ. ಇಷ್ಟು ನೋಡಿದರೆ ನಿಮಗೆ ಪರ್ಫೆಕ್ಟು ಆಗ್ತದೆ. ಮತ್ತು ಒಂದು ಅಂಕದಲ್ಲಾಗಿರ್ಬೋದು, ಕ್ವಿಜಸ್ಗಳಾಗಿರ್ಬೋದು, ಸೊ ತುಂಬ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಉಪಯೋಗ ಆಗ್ತದೆ ಈ ವಿಡಿಯೋ. ಸೊ ಇದೇ ಥರದ ಎಲ್ಲ ಪಾಠಗಳಲ್ಲಿ ಕೂಡ ನಾವು ಕ್ವಿಜಸ್ಗಳನ್ನು ಹಾಕ್ತಾ ಇದ್ದೀವಿ. ಯಾರೆಲ್ಲ ಟೀಚರ್ಸ್ಗಳಿಗೆ ಈ ಒಂದು ಬುಕ್ಲೆಟನ್ನು ಅವಶ್ಯಕತೆ ಇದೆ ಅನ್ನೋರು ಸೊ 9964050759ಗೆ ತಾವೇನು ಮಾಡ್ಬೋದು, ಎಸ್ ಮೆಸೇಜ್ಗಳನ್ನು ಮಾಡಿ ಈ ಒಂದು ಬುಕ್ಲೆಟ್ಗಳನ್ನು ತಾವೇನು ಮಾಡ್ಬೋದು, ಪರ್ಚೇಸ್ಗಳನ್ನು ಮಾಡ್ಬೋದು. ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you, bye.